ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ನೋಡ್ರಿ, ನಿನ್ನೆನೇ ಡಿಸ್ಕಸ್ ಮಾಡಿದ್ವಿ. ಇವತ್ತು ಗುರುವಾರ ಗುರುಪುಷ್ಯಾಮೃತ ಯೋಗ. ಅಂದ್ರೆ ಇಪ್ಪತ್ತೇಳು ನಕ್ಷತ್ರ ಪುಂಜಗಳಲ್ಲಿ ಎಂಟನೇ ನಕ್ಷತ್ರ ಪುಂಜವು ಪುಷ್ಯ. ದೇವಗುರು ಬೃಹಸ್ಪತಿಯನ್ನು ಕಚೇರಿ ಸ್ಥಾನಮಾನ, ಯಶಸ್ಸು, ಐಶ್ವರ್ಯ, ಶುಭ ಮತ್ತು ಸಮೃದ್ಧಿಯ ಅಧಿಪತಿ ಅಂತ ಹೇಳಿ ಪರಿಗಣಿಸಲಾಗ್ತದೆ. ಶನಿ ಮಹಾರಾಜ ಎಲ್ಲ ಗ್ರಹಗಳಲ್ಲೂ ಧರ್ಮದ ಸೂಚಕವಾಗಿದ್ದಾನೆ. ಶನಿ ಮತ್ತು ಗುರುಗಳು ಸಮಾನರು. ಆದ್ದರಿಂದ ಶನಿದೇವನ ಆಡಳಿತದಲ್ಲಿರುವ ಪುಷ್ಯ ನಕ್ಷತ್ರವು ಗುರುವಾರ ಬಂದರೆ ಬಹಳ ಶುಭ, ಬಹಳ ಅಂದರೆ ಬಹಳಷ್ಟು ಶುಭ ಫಲಿತಾಂಶ ನೀಡುತ್ತದೆ ಅಂಥೇಳಿ ಪುಷ್ಯ ನಕ್ಷತ್ರಕ್ಕೆ ಅಷ್ಟು ಮಹತ್ವ ಅದ ನೋಡ್ರಿ.
ಭಾಳ ಖುಷಿಯಾಗಿ ಈಗ ಜೂನಿಯರ್ಸಿಗೆ ಹೇಳ್ಯಾರ ಕಾಣಿಸ್ತದ, ಅದಕ್ಕೆ ಸೌಮ್ಯಲತ ಫೋನ್ ಹಚ್ಚದ.
ಗುರುವಾರ ಮತ್ತು ಭಾನುವಾರ ಬೀಳುವ ಕಾರಣ ಪುಷ್ಯ ನಕ್ಷತ್ರವು ಪ್ರಾಮುಖ್ಯತೆ ಪಡೆದುಕೊಂಡಿದೆ.
ಬಾರಿ ಬೆಸ್ಟ್.
ಗುರುವಾರ ಬಂದರೆ ಗುರುಪುಷ್ಯಾಮೃತ ಯೋಗ ಮತ್ತು ಭಾನುವಾರ ಬಂದರೆ ರವಿ ಪುಷ್ಯಾಮೃತ ಸಿದ್ಧಿ ಯೋಗ ಅಂತ ಕರಿತೀವಿ.
ಹ್ಮ್ ಸೋಷಿಯಲ್ ಹ್ಮ್
ಆದ್ದರಿಂದ ಈ ಗುರುವಾರದಂದು ಪುಷ್ಯ ಯೋಗ ಒಳ್ಳೆಯದು ಅಂಥೇಳಿ ಪರಿಗಣಿಸಲಾಗ್ತದೆ.
ಹ್ಮ್
ನಿನ್ನೆನೇ ನಾವು ಗುರುಪುಷ್ಯಾಮೃತ ಯೋಗದ ಬಗ್ಗೆ ತಿಳ್ಕೊಂಡ್ವಿ.
ಹ್ಮ್
ಮತ್ತು ಈ ಗುರುಪುಷ್ಯ ನಕ್ಷತ್ರದಲ್ಲಿ ಜಪ, ತಪಸ್ಸು, ದಾನ, ಶುಭ ಕಾರ್ಯ ಆಚರಣೆ ಮಾಡಿದ್ರೆ ದೀಕ್ಷೆ ಪಡೆಯುವುದು ಇತ್ಯಾದಿ ನಮ್ಮ ಒಳ್ಳೆಯ ಕಾರ್ಯಗಳನ್ನೆಲ್ಲ ಮಾಡ್ಲಿಕ್ಕೆ ಬರ್ತದೆ.
ಕಲರ್ ಚಂದ ಆಗ್ಯದ ನೋಡ, ಅಷ್ಟ್ರಾಗೆ ಪಿಂಕ್ ಕಲರ್ ರೆಡ್ ಕಲರ್ ಸೀರೆ.
ಇದಕ್ಕೆ ಬಹಳ ಮಹತ್ವದ ಈ ಗುರುಪುಷ್ಯಾಮೃತ ಮತ್ತು ರವಿ ಪುಷ್ಯಾಮೃತ. ರವಿವಾರ ಪುಷ್ಯ ನಕ್ಷತ್ರ ಬಂದರೆ ರವಿ ಪುಷ್ಯಾಮೃತ, ಗುರುವಾರ ಬಂದರೆ ಗುರು ಪುಷ್ಯಾಮೃತ. ಈ ನಕ್ಷತ್ರವು ಕಾಮದೋಷ ಮುಕ್ತವಾಗಿದೆ ಮತ್ತು ಬೇಗನೆ ಅದರ ಫಲವನ್ನು ನೀಡುತ್ತದೆ. ಈ ನಕ್ಷತ್ರ ಪುಂಜದಲ್ಲಿ ಕಳೆದು ಹೋದ ವಸ್ತು ತ್ವರಿತವಾಗಿ ಸಿಗುತ್ತದೆ. ನೀವು ಪುಷ್ಯ ನಕ್ಷತ್ರದ ಯೋಗದಲ್ಲಿ ಚಿನ್ನವನ್ನು ಖರೀದಿಸಲು ಬಯಸಿದರೆ ಅದು ಮನೆಗೆ ಶುಭವನ್ನು ತರುತ್ತದೆ. ಈ ವಸ್ತುಗಳು ಶಾಶ್ವತ ಪ್ರಯೋಜನಗಳನ್ನು ನೀಡುತ್ತದೆ. ಈ ನಕ್ಷತ್ರದಲ್ಲಿ ಏನೇ ಖರೀದಿಸಿದರೂ ಕುಟುಂಬಕ್ಕೆ ಶುಭವನ್ನೇ ತರ್ತದ, ಶುಭ ಫಲಿತಾಂಶವನ್ನೇ ತರ್ತದ ಅಂತ ಹೇಳದರಿ. ನೋಡ್ರಿ, ಇವತ್ತು ಸಿಂಪಲ್ ಆದ ರಂಗೋಲಿ. ಯಾಕಂದ್ರೆ ಮಳೆ ರಾಯ ಬಿಡ್ಲಿಕತ್ತೆ ಇಲ್ಲ ನೋಡ್ರಿ, ಅಷ್ಟು ಮಳೆ. ಹಿಂಗಾಗಿ ನಾನು ಅರ್ಲಿ ಮಾರ್ನಿಂಗ್ ಮ ಸಣ್ಣಗೆ ಮಳೆ ಇತ್ರಿ, ಅವಾಗ ರಂಗೋಲಿ ಹಾಕಲಿಲ್ಲ. ಮುಂದೆ ಆರು ಹದಿನೈದು ಆರು ಇಪ್ಪತ್ತಾಗ್ಯದ ನೋಡ್ರಿ ಈಗ ಟೈಮು. ನೋಡ್ರಿ, ಇವತ್ತು ಗುರುಪುಷ್ಯಾಮೃತ ಯೋಗ ಮತ್ತು ಗುರುವಾರ ರಾಘವೇಂದ್ರಾಯರ ಪೂಜಾ ನಮ್ಮ ಮನೆ ಒಳಗೆ.
ಗುರು ಪುಷ್ಯಾಮೃತ ಯೋಗ, ಗುರುಗಳ ಅನುಗ್ರಹ ಸದಾ ನಿಮ್ಮ ಮೇಲೆ ನಮ್ಮ ಮೇಲೆ ಯಾವತ್ತೂ ಇರಲಿ. ಯಾಕಂದ್ರೆ ಯಾವುದೋ ಒಂದು ಒಳ್ಳೆಯ ಯೋಚನೆ ಬರಬೇಕು ಅಂತಂದ್ರೆ ಗುರುವಿನ ಅನುಗ್ರಹ ಇರ್ಬೇಕಂತ. ನಮ್ಮಲ್ಲಿ ಒಬ್ಬೊಬ್ಬರಲ್ಲಿ ಬರೀ ಯಾವಾಗ ನೋಡಿದ್ರು ಕೆಟ್ಟ ಯೋಚನೆಗಳು, ಕೆಟ್ಟದ್ದೇ, ಯಾರು ಒಳ್ಳೇದನ್ನ ಮಾಡಿದ್ರು ಕೂಡ ಏನೋ ಒಂದು ಅವ್ರ ಇದಕ್ಕೆ ಸ್ವಾರ್ಥಕ್ಕಾಗಿ ಮಾಡ್ಯಾರಂತ ಹೇಳಿ ಕೆಟ್ಟ ಆಲೋಚನೆಗಳು, ಇವು ಗುರುವಿನ ಅನುಗ್ರಹ ಇರ್ಲಾರ್ದಕ್ಕೆ ಬರ್ತಿರ್ತಾವ್ರಿ. ಅದಕ್ಕೆ ಅಂತಹ ಯೋಚನೆಗಳು ನಮಗೂ ಬೇಡ, ನಿಮಗೂ ಬೇಡ. ಯಾವತ್ತೂ ಒಳ್ಳೆಯ ಯೋಚನೆಗಳೇ, ಸುವಿಚಾರಗಳೇ ನಮ್ಮ ತಲೆ ಒಳಗ ನಿಮ್ಮ ತಲೆ ಒಳಗೆ ಬರಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ದೋಸೆ ಮಾಡ್ಲಿಕತ್ತೀನಿ ರೀ. ಯಾವ ದೋಸೆ ಅಂತಂದ್ರೆ ಸ್ವಲ್ಪ ಡಿಫ್ರೆಂಟ್ ಆದ ದೋಸೆ ಇವತ್ತು ಟ್ರೈ ಮಾಡಿ ನೋಡಿದೆ, ಬೆಸ್ಟ್ ಬಂದಾವ್ರಿ. ನೀವು ಕೂಡ ಮಾಡ್ರಿ. ಅಂಥವು ಇದ್ರೆ ಅಷ್ಟೇ ಹೇಳಿರ್ತೀನಿ ನಾನು ನಿಮಗೆ. ನಾವು ನಾನೇನಾದ್ರು ಮಾಡಿದ್ರೆ ಸಕ್ಸಸ್ ಆಗಲಿಲ್ಲ ಅಂದ್ರೆ ಆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಹೋಗಿರಂಗಿಲ್ಲ, ಆದ್ರೆ ಹಿಂಗೆ ಮಾಡಬೇಡ್ರಿ ಅಂತಲೂ ಹೇಳಿರ್ತೀನಿ. ಈಗ ಬಟಾಟಿ ಕುದಿಲಿಕ್ಕಿಟ್ಟಿದ್ದೆ, ಬಟಾಟಿ ಕುದ್ದಾವ್ರಿ. ಮತ್ತು ಚಟ್ನಿ ನೋಡಿದ್ರಿ, ಚಟ್ನಿಗೆ ಏನೇನು ಹಾಕಿದೆ ಅಂತ. ಹಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಅಲ್ಲ ಅಂದ್ರೆ ಹಸಿ ಶುಂಠಿ, ಹಸಿ ಶುಂಠಿಗೆ ನಮ್ಮ ಕಡೆ ಅಲ್ಲ ಅಂತ ಕರಿತೀವಿ. ಸ್ವಲ್ಪ ಜೀರಿಗೆ, ಉಪ್ಪು ಇವನ್ನ ಹಾಕಿ, ಪುಟಾಣಿ ಹಾಕಿ ಮಿಕ್ಸಿ ಮಾಡಿದೆ, ಚಟ್ನಿ ರೆಡಿ ಆಯಿತು. ಈಗೇನದ ಒಂದು ಸೈಡ್ ಒಗ್ಗರಣೆ, ಚಟ್ನಿಗೂ ಒಗ್ಗರಣೆ ಮತ್ತು ಪಲ್ಯಕ್ಕೂ ಬಟಾಟಿ ಪಲ್ಯ. ಬಟಾಟಿ ಅಂತೂ ಕುದ್ದಾವ್ರಿ, ಅದಕ್ಕೇನದ ಬಟಾಟಿ ಪಲ್ಯ ಮಾಡ್ಲಿಕತ್ತೀನಿ. ಸ್ವಲ್ಪ ಒಗ್ಗರಣೆ ತಕ್ಕೊಂಡು ಬಿಡ್ತೀನಿ. ಬಟಾಟಿ ಪಲ್ಯ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಲಿಕತ್ತೀನಿ ರೀ. ಮತ್ತು ಇನ್ನೂ ಒಂದು ಹೇಳ್ತೀನಿ, ಇವತ್ತು ಬೆಳಗ್ಗೆ ನಾವು ಚಟ್ನಿ ಮಾಡಬೇಕು, ಈಗೆಲ್ಲ ಚಟ್ನಿ ರೆಡಿ ಮಾಡೀನಿ, ಚಟ್ನಿ ತಿರುಗಿಸ್ಬೇಕು ಅಂತಂದ್ರೆ ನಮ್ಮದು ಮಿಕ್ಸಿನೂ ಭಾಳ ದಿವಸ ಆಯ್ತು ರೀ. ಏನೋ ಅದು ಇದೂನೇ ಸ್ಟಾರ್ಟೇ ಆಗಲಿಲ್ಲ ರೀ. ಆಮೇಲೆ ಆ್ಯಕ್ಚುಲಿ ನಾನು ಈ ಟೊಮೆಟೊ ಹಣ್ಣು ಏನು ಹಾಕಕ್ಕಿದ್ದೀನಿಲ್ಲ ಈ ಪಲ್ಯಕ್ಕೆ, ಬಟಾಟಿ ಪಲ್ಯಕ್ಕೆ, ಅದನ್ನು ಕೂಡ ಮಿಕ್ಸಿ ಮಾಡಿ ಹಾಕ್ಬೇಕನ್ನೋ ಪ್ಲ್ಯಾನ್ ಇತ್ತು. ಆಮೇಲೆ ಏನು ಮಾಡಿಬಿಟ್ಟೆ, ಸಣ್ಣಾಗಿ ಹೆಚ್ಚಿ ಇಟ್ಟು ಹಾಕ್ಕೊಂಡ್ಬಿಟ್ಟೆ. ಖರೆ ಪಲ್ಯ ಮಾತ್ರ ಸೂಪರಾಗಿ ಆಗಿತ್ತು ರೀ. ನೀವು ಟ್ರೈ ಮಾಡಿ ನೋಡ್ರಿ. ಮತ್ತು ಬಟಾಟಿ ಏನದಲ್ಲ ಹಿಂಗೆ ದೊಡ್ಡ ದೊಡ್ಡನೇ ಇರಲಿ ರೀ, ಒಂದ್ರಾಗ ನಾಲ್ಕು ಅಂದ್ರೆ ಟೇಸ್ಟ್ ಆಗ್ತದೆ. ಮತ್ತು ಇವನ್ನ ರಾತ್ರಿನೇ ನೆನೆ ಇಟ್ಟಿದ್ದೆ ನಾನು, ವಟಾಣಿ ಮತ್ತು ಕಡಲೆ ರಾತ್ರಿನೇ ನೆನೆ ಇಟ್ಟಿದ್ದೆ. ಈಗ ಒಗ್ಗರಣೆ ಒಳಗೆ ಟೊಮೆಟೊ ಹಾಕಿ ಒಂದು ಎರಡು ನಿಮಿಷ ಬಿಟ್ಟು ಚೆಂದಾಗಿ ಎಲ್ಲ ಕೈ ಆಡಿಸಿದ ಮೇಲೆ ಕಡ್ಲಿ ಮತ್ತು ವಟಾಣಿ ಎರಡನ್ನೂ ಹಾಕಿದೆ. ಮತ್ತು ಅಷ್ಟು ಮಿಕ್ಸ್ ಮಾಡಿ ಚೆಂದಾಗಿ ಸ್ವಲ್ಪ ನೀರು ಹಾಕಿನ್ರಿ. ಈಗ ಎಲ್ಲ ಕೂಡ ಕುದಿಲ್ರಿ, ಒಂದು ಐದು ನಿಮಿಷ ತನಕ ಅಷ್ಟು ಕೂಡಿ ಕುದ್ದ ಕುದ್ದು ಅಂತಂದ್ರೆ ಮಸ್ತ್ ಟೇಸ್ಟ್ ಆಗ್ತದೆ. ಅದು ಹಾಗೆ ಕುದಿ ಹಿಡಿಯೋಕ್ಕಿಂತ ಮುಂಚೆನೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಸ್ವಲ್ಪ ಬೆಲ್ಲ ಹಾಕಿ ಕುದೀಲಿಕ್ಕೆ ಇಟ್ಬಿಡ್ತೀನಿ. ಈ ಕಡೆ ಸೈಡ್ ಈಗ ಹಂಚು ಕಾಯ್ದದ. ನಾನು ಬೇಡಿನ ಹಂಚ ಯೂಸ್ ಮಾಡೋದು. ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಎವ್ರಿ ಟೈಮ್, ಯಾಕಂದ್ರೆ ನಮ್ಮ ರೆಗ್ಯುಲರ್ ನಮ್ಮ ಫ್ಯಾಮ್ಲಿಯರ್ಸಿಗೆ ಗೊತ್ತಿರ್ತದೆ. ಒಂದು ಸರಿ ಎರಡು ಸರಿ ಹೇಳಿದರು ಅವರಿಗೆ, ಯಾಕಂದ್ರೆ ನೋಡ್ತಿರ್ತಾರಲ್ಲ ರೆಗ್ಯುಲರಾಗಿ, ಯಾವಾಗೋ ಒಂದು ಸರಿ ನೋಡ್ತಿರ್ತಾರಲ್ಲ ಅವರಿಗೆ ಗೊತ್ತಿರಂಗಿಲ್ಲ. ಅದಕ್ಕೇನದ ಎವ್ರಿ ಟೈಮ್ ಒಂದು ದೋಸೆ ಮಾಡ್ಲಿಕ್ಕತ್ತಿದ್ದೆ ಅಂದ್ರೆ ಹಂಚು ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾರೆ. ಬೀಡಿನ ಹಂಚು ಇದೇನದ, ನಾವು ಭಾಂಡಿ ಅಂಗಡಿಗೆ ಏನು ಹೋಗ್ತೀವಲ್ಲ, ಎಲ್ಲ ಭಾಂಡಿ ಅಂಗಡಿ ಒಳಗೂ ಸಿಗ್ತದ್ರಿ. ಬೀಡಿನ ಹಂಚು ಕೊಡ್ರಿ ಅಂತ ನೀವು ಅಂದ್ರಿ ಅಂತಂದ್ರೆ ಎಲ್ಲ ಕಡೆ ಸಿಗ್ತದ್ರಿ. ಅದೇನು ರೇಟನು ಭಾಳ ಇರಂಗಿಲ್ಲ, ಒಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್. ನಾವು ಒಂದು ಆರು ಏಳು ವರ್ಷದ ಹಿಂದೆ ತೊಗೊಂಡಿವಿ. ಈಗ ಅಂದ್ರೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಇರ್ಬೋದು. ನೋಡ್ರಿ ಪಲ್ಯ ಎಷ್ಟು ಸೂಪರಾಗಿ ಆಗ್ಯದ, ನೋಡಿದ್ರೇ ಅನಿಸ್ಲಿಕತ್ತದ. ಮತ್ತು ಹಂಗೆ ಮನಿಯೊಳಗೆ ಬೆಣ್ಣಿನೂ ಇತ್ತರೆ, ನಿನ್ನೆ ಬುಧ ಬೃಹಸ್ಪತಿಗೆ ನೈವೇದ್ಯ ಮಾಡಲಿಕ್ಕೆ ನಾ ತೊಗೊಂಡು ಬಂದಿದ್ದೆ. ಮತ್ತು ಇವತ್ತು ಬುಧ ಬೃಹಸ್ಪತಿಗೆ ನಾನು ದೋಸೆನೇ ದೋಸೆ ಮತ್ತು ಬೆಣ್ಣಿನೇ ನೈವೇದ್ಯ ಮಾಡೀನಿ ನೋಡ್ರಿ. ಫಸ್ಟ್ ದೋಸೆ ಒಂದು ಮಾಡಿ ತಕ್ಕೊಂಡೆ. ಒಂದನೇ ದೋಸೆ ಒಂದು ನಾವು ತಿನ್ನಂಗಿಲ್ಲ, ಎಲ್ರ ಮನೆಯೊಳಗೂ ಹಂಗೆ ಅಂತ ಅನಿಸ್ತದ, ಪ್ರಾಣಿ ಪಕ್ಷಿಗಳಿಗೆ ಹಾಕೋದು. ಈಗ ಎರಡನೇ ದೋಸೆ ಮಾಡ್ಲಿಕತ್ತೀನಿ ನೋಡ್ರಿ. ಕಲರ್ ನೋಡಿದ್ರೆ ಅನಿಸ್ಲಿಕತ್ತದ ಎಷ್ಟು ಮಸ್ತ್ ಆಗ್ಯಾವ, ಎಷ್ಟು ಟೇಸ್ಟ್ ಆಗ್ಯಾವ. ಖರೇನೇ ರೀ, ಭಾಳ ಟೇಸ್ಟ್ ಆಗ್ಯಾವ. ಮತ್ತು ಚಟ್ನಿನೂ ಹಂಗಾಗಿತ್ತು, ಪಲ್ಯನೂ ಹಂಗಾಗಿತ್ತು. ಸೂಪರ್ tasty ಮಸಾಲೆ ದೋಸೆ, ಚಟ್ನಿ, ಪಲ್ಯ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ರಿ. ಮತ್ತು ಏನೇನು ಹಾಕಿದ್ರಿ, ಏನು ಹಾಕಿ ಹೆಂಗೆ ಮಾಡಿದ್ರಿ ತೋರಿಸ್ಲೇ ಇಲ್ಲ ಅಂತ ಅನ್ಲಿಕತ್ತೀರಿ, ನನಗೆ ಕೇಳಿಸ್ಲಿಕತ್ತದ. ಹೇಳಾರ್ದೆ ಬಿಡ್ತೀನೇನ್ರಿ, ಹೇಳೇ ಹೇಳ್ತೀನಿ. ಇದಕ್ಕೆ ನೋಡ್ರಿ ಮೆಜರ್ಮೆಂಟು ಜೋಳ ತೊಗೊಂಡೀನಿ ನಾ, ಜೋಳ ಹಾಕೀನಿ ರೀ. ಗುಂಡನ್ನು ಇರ್ತಾವೆ, ತೋರಿಸ್ತೀನಿ ರೀ. ಒಂದು ಬೌಲ್ ಜೋಳ ಅಥವಾ ಒಂದು ವಾಟಗ ತೊಗೊಂಡ್ರು ನಡೀತದ್ರಿ. ಒಂದು ಬೌಲ್ ಜೋಳ ಮತ್ತು ನವಣಕ್ಕಿ ನೋಡ್ರಿ, ಒಂದು ಮೆಜರ್ಮೆಂಟ್ಲೆ ಒಂದು ಅಥವಾ ಒಂದು ಅರ್ಧ, ಮತ್ತು ಒಂದು ನವಣಕ್ಕಿ, ಒಂದು ಹೆಸರುಬೇಳೆ, ಒಂದು ಹೆಸರು ಕಾಳು, ಅಥವಾ ಹೆಸರು ಕಾಳು ಸ್ವಲ್ಪ ಅರ್ಧ ಅಥವಾ ಹೆಸರುಬೇಳೆ ಅರ್ಧ ಹಾಕಿದ್ರೂ ನಡೀತದೆ. ಇಷ್ಟು ಹಾಕಿ ಒಂದು ಮುಷ್ಟಿಯಷ್ಟು ಮೆಂತೆ ಮತ್ತು ಅರ್ಧ ಬೌಲಷ್ಟು ಅಕ್ಕಿ, ರೇಷನ್ ಅಕ್ಕಿ ಹಾಕಿ ರುಬ್ಬಿ ಮಾಡೀನಿ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಯ್ತಲ್ರಿ? ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.